ಇದು ಗಣೇಶ ಪೆಂಡಾಲ್ ಇದೆಯಲ್ಲ ತಿಪಟೂರು, ಇಲ್ಲಿ I camp ಮಾಡಿದ್ದಾರೆ. ಅಂದರೆ ಬೆಂಗಳೂರದು ಇದು ಶ್ರದ್ಧಾ I care, Venkatadas road, Padmanabha Nagar, Bengaluru. ಇಲ್ಲಿಗೆ ಕರ್ಕೊಂಡು ಹೋಗೋವಂಥ ಬಸ್ ಇದು. ಅಂದರೆ ಫ್ರೀಯಾಗಿ ಗೌರ್ಮೆಂಟ್ ಕಡೆಯಿಂದ ಮಾಡಿಸಿರ್ತಕ್ಕಂಥ ಸ್ಕೀಮ್ ಇದು. ಪ್ರತಿ ಎರಡನೇ ಬುಧವಾರ, ಪ್ರತಿ ತಿಂಗಳು ಎರಡನೇ ಬುಧವಾರ ನೇತ್ರದಾನ ಮಹಾದಾನ. ಇವ್ರ ಕ್ಯಾಂಪ್ ಬಂದ್ಬಿಟ್ಟು ತಿಪಟೂರು ಈ ಲೊಕೇಶನಲ್ಲಿ ಫ್ರೀಯಾಗಿ ಚೆಕ್ ಮಾಡಿ ಅವ್ರ ಕಡೆಯಿಂದನೇ ಬಸ್ಸಿನ ವ್ಯವಸ್ಥೆ ಇದೆ. ಈಗ ಕಾಣ್ತಾ ಇರೋದು ಎಲ್ರಿಗೂ ಇದು ಫ್ರೀಯಾಗಿರೋ ಅಂಥ ವ್ಯವಸ್ಥೆ. ಯಾರಿಗೆ ಈಗ ಕಣ್ಣಿನ ಸಮಸ್ಯೆ ಇರುತ್ತೋ ಪ್ರತಿ ಬುಧವಾರ, ಎರಡನೇ ಬುಧವಾರ ಪ್ರತಿ ತಿಂಗಳು ಇದು ಇರುತ್ತೆ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ಆ ಬಸ್ಸಿನಲ್ಲಿ. ಮತ್ತು ಇಲ್ಲಿ ಒಳಗಡೆ ಕ್ಯಾಂಪ್ ಹಾಕಿದ್ದಾರೆ, ಅದನ್ನು ಒಮ್ಮೆ ರಿವೀಲ್ ಮಾಡ್ತಿದ್ದೀನಿ. ಇದು ಉಚಿತ ಕಣ್ಣಿನ ಶ್ರದ್ಧಾ I care trust Bengaluru ಇವರ ಸಂಯುಕ್ತ ಆಶ್ರಯದಲ್ಲಿ ಏನಿದೆ ಬೋರ್ಡಲ್ಲಿ ಈ ನಂಬರು ಕಾಣಿಸ್ತಾ ಇರುತ್ತೆ. ಈ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದನ್ನು ಸ್ವಲ್ಪ ಜೂಮ್ ಮಾಡೋದಾದರೆ ಇದೇ ನಂಬರು. ಆಸಕ್ತರು ಫೋನ್ ಮಾಡಿಕೊಂಡು ವಿಚಾರಿಸ್ಬೋದು. ತಿಪಟೂರಿನ ಈ ವರ್ಷದ ಗಣೇಶ.